ಮನುಷ್ಯನಂತೆ ಮಾತನಾಡುವ ಅಪರೂಪದ ಕಾಗೆ. ಮಮ್ಮಿ, ಪಪ್ಪ ಅನ್ನುತ್ತೆ ಕಾಗೆ. ಕಾಗೆ ಕಾವ್ ಕಾವ್ ಎಂದು ತನ್ನದೇ ಆದ ಧ್ವನಿಯಿಂದ ಕೂಗುವುದು ಸರ್ವೇ ಸಾಮಾನ್ಯ. ಆದರೆ ಮಹಾರಾಷ್ಟ್ರದಲ್ಲೊಂದು ಕಾಗೆ ಮನುಷ್ಯನಂತೆಯೇ ಮಾತನಾಡಲು ಕಲಿತಿದೆ. ಕಾಗೆ ಮಾತನಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕಾಗೆ ಕಾವ್ ಕಾವ್ ಎಂದು ತನ್ನದೇ ಆದ ಧ್ವನಿಯಿಂದ ಕೂಗುವುದು ಸರ್ವೇ ಸಾಮಾನ್ಯ. ಆದರೆ ಮಹಾರಾಷ್ಟ್ರದಲ್ಲೊಂದು ಕಾಗೆ ಮನುಷ್ಯನಂತೆಯೇ ಮಾತನಾಡಲು ಕಲಿತಿದೆ. ಗಿಣಿಗಳು ಈ ರೀತಿ ಮಾತನಾಡುವುದು ಅಷ್ಟೇನೂ ವಿಶೇಷ ಎಂದೆನಿಸುವುದಿಲ್ಲ. ಆದರೆ ಮಹಾರಾಷ್ಟ್ರದ ಪಾಲ್ಘರ್ನ ಹಳ್ಳಿಯೊಂದರ ಕಾಗೆಯೊಂದು ಮನುಷ್ಯರಂತೆ ಮಾತನಾಡುವ ಸಾಮರ್ಥ್ಯ ಹೊಂದಿದೆ. ಇದು ಎಲ್ಲರಿಗೂ ಆಶ್ಚರ್ಯವುಂಟು ಮಾಡಿದೆ. ಸದ್ಯ ಈ ವಿಡಿಯೋ ವೈರಲ್ ಆಗುತ್ತಿದೆ. ಪಕ್ಷಿಗಳಲ್ಲಿ ಗಿಣಿ ತುಂಬಾ ಚುರುಕು ಎಂದುಕೊಂಡಿದ್ದೆವು ಆದರೆ, ಕಾಗೆ ಅದಕ್ಕಿಂತಲೂ ಚುರುಕು ಎಂದು ವಿಡಿಯೋ ನೋಡಿದ ನೆಟ್ಟಿಗರು ಹೇಳುತ್ತಿದ್ದಾರೆ. ಮಹಾರಾಷ್ಟ್ರದ ಪಾಲ್ಘರ್ನಲ್ಲಿ ಈ ಕಾಗೆ ಪ್ರಮುಖ ಆಕರ್ಷಣೆಯಾಗಿದೆ. ಸ್ಪಷ್ಟವಾಗಿ ಪದಗಳನ್ನು ಉಚ್ಚಾರ ಮಾಡುತ್ತದೆ. ಈ ಕಾಗೆ ಮನುಷ್ಯರಂತೆ ಮಾತನಾಡಬಲ್ಲದು. ಗಿಣಿಗಳು ಮನುಷ್ಯರನ್ನು ಅನುಕರಿಸಿ ಮಾತನಾಡುವುದನ್ನು ನಾವು ಸಾಮಾನ್ಯವಾಗಿ ನೋಡುತ್ತೇವೆ. ಆದರೆ ಕಾಗೆ ಮಾತನಾಡುವುದನ್ನು ನೋಡುವುದು ಬಲು ಅಪರೂಪ. ಆ ಕಾರಣಕ್ಕಾಗಿಯೇ ಈ ವಿಡಿಯೋ ಇಷ್ಟೊಂದು ವೈರಲ್ ಆಗುತ್ತಿದೆ. ನಿಜವಾಗಿಯೂ ಈ ವಿಡಿಯೋ ಅದ್ಭುತವಾಗಿದೆ. ಈ ಕಾಗೆ ಬಾಬಾ, ಕಾಕಾ, ಅಮ್ಮ, ಬಾಬು, ನೀವು ಏನು ಮಾಡುತ್ತಿದ್ದೀರಿ ಎಂದೆಲ್ಲ ಮಾತಾಡುತ್ತದೆ. ಗಾಯಗೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ ಕಾಗೆ ಈ ಕಾಗೆ ಪಾಲ್ಘರ್ನ ವಾಡಾ ತಹಸಿಲ್ನ ಗರ್ಗಾಂವ್ ಗ್ರಾಮದಲ್ಲಿದೆ. ಸ್ವಲ್ಪ ಸಮಯದ ಹಿಂದೆ ಮರದ ಕೆಳಗೆ ಗಾಯಗೊಂಡ ಸ್ಥಿತಿಯಲ್ಲಿ ಪತ್ತೆಯಾದ ಕಾಗೆ ಇದಾಗಿತ್ತು. ಆದರೆ ಈ ಕಾಗೆಯನ್ನು ನೋಡಿದವರೊಬ್ಬರು ಮನೆಗೆ ತಂದು ಆರೈಕೆ ಮಾಡಿದ್ದಾರೆ. ಚಿಕಿತ್ಸೆ ನೀಡಿದ್ದಲ್ಲದೆ ಕುಟುಂಬದ ಸದಸ್ಯನಂತೆ ನೋಡಿಕೊಂಡಿದ್ದಾರೆ. ಮುಕ್ನೆ ಎಂಬ ಕುಟುಂಬದವರು ಕಾಗೆಗೆ ಪ್ರೀತಿಯಿಂದ ಆಹಾರವನ್ನು ನೀಡಲು ಪ್ರಾರಂಭಿಸಿದಾಗ ಕಾಲ ಕ್ರಮೇಣ ಕಾಗೆ ಅವರೊಂದಿಗೆ ಬೆರೆತು ಸಲುಗೆಯಿಂದ ನಡೆದುಕೊಳ್ಳಲು ಆರಂಭಿಸಿತ್ತಂತೆ. ಅವರ ಭುಜಗಳ ಮೇಲೆ ಕುಳಿತು ಆಟವಾಡಲು ಪ್ರಾರಂಭಿಸುವಷ್ಟು ಸಲುಗೆ ಬೆಳೆಸಿಕೊಂಡಿತ್ತು. ಮನೆಯವರೊಂದಿಗೆ ಇರಲು ಪ್ರಾರಂಭಿಸಿದ ಕಾಗೆಯು ನಿಧಾನವಾಗಿ ಮನುಷ್ಯರಂತೆ ಮಾತನಾಡಲು ಆರಂಭಿಸಿದೆ. ಮಾತನಾಡುವ ಕಾಗೆಯ ವಿಡಿಯೋಗಳು ವೈರಲ್ ಆಗುತ್ತಿದ್ದಂತೆ.
ಹತ್ತಿರದ ಹಳ್ಳಿಗಳ ಜನರು ಕಾಗೆಯನ್ನು ನೋಡಲು ಬಂದಿದ್ದಾರೆ. ಕೆಲವರು ಕಾಗೆಯೊಂದಿಗೆ ಮಾತನಾಡಲು ಪ್ರಯತ್ನಿಸಿದಾಗ ಕಾಗೆ ಅವರೊಂದಿಗೂ ಮಾತನಾಡಿದೆ ಎಂದು ಹೇಳಲಾಗುತ್ತಿದೆ. ಹೀಗೆ ಸಾಕಷ್ಟು ಜನ ಕಾಗೆಯ ವಿಡಿಯೋ ಮಾಡಿದ್ದಾರೆ. ಈ ಕಾಗೆಯನ್ನು ಕೂಡಿ ಹಾಕಿಲ್ಲ. ಇತರ ಕಾಗೆಗಳೊಂದಿಗೆ ಹಾರಾಡುತ್ತಾ ದಿನ ಕಳೆದರೂ ಸಹ ಸೂರ್ಯಾಸ್ತದ ಮೊದಲು ಮನೆಗೆ ಮರಳುತ್ತದೆಯಂತೆ.
हम्म. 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 परतू परतू खोकलाही झाला लगे. खाऊ खातोस का नाही रे?
तू कोण र? काल्या ना र तू? आ आ खोटा मी ना र? खोटा तू आहेस, खोटा तूच र तू. नाही ना सांगत. खोकला कसा काय रे झाला? काल्या, काल्या, खोकला कसा काय झालाय?